ನಮ್ಮ ಭಾರತ ದೇಶದಲ್ಲಿ ಪ್ರಚಲಿತದಲ್ಲಿ ಇರುವಂತಹ ಹಬ್ಬ ಹರಿದಿನಗಳು ಗತಕಾಲದ ಧಾರ್ಮಿಕ ಸಂಪ್ರದಾಯಗಳಂತೆ ಇಂದಿಗೂ ಕೂಡ ಮುನ್ನಡೆಸಿಕೊಂಡು ಸಾಗುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ನಮ್ಮೊಂದಿಗೆ ತಮ್ಮದೇ ಆದ ಬದುಕನ್ನು ಸವೆಸುತ್ತಿರುವಂತಹ ಲಂಬಾಣಿ ಜನಾಂಗದ ಸಮುದಾಯಸ್ಥರು ತಮ್ಮದೇ ಆದ ಆಚಾರ ವಿಚಾರ, ನಡೆ ನುಡಿ, ಉಡುಗೆ ತೊಡುಗೆಗಳ ಮೂಲಕ ಜೀವನ ಶೈಲಿಯನ್ನು ಕಟ್ಟಿಕೊಂಡಿರುವಂತಹ ಲಂಬಾಣಿಗರು ಇಂದಿಗೂ ಕೂಡ ದೀಪಾವಳಿಯ ಹಬ್ಬವನ್ನು ಅವರದ್ದೇ ಆದ ಧಾರ್ಮಿಕ ಆಚರಣೆಯ ಪ್ರಕಾರವಾಗಿ ಸಂಸ್ಕಾರಬದ್ಧವಾಗಿ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ಬಂಜಾರು ಜನಾಂಗದ ದೀಪಾವಳಿ ಹಬ್ಬದ ವಿಶೇಷವಾಗಿದೆ. ಅವಿವಾಹಿತ ಯುವತಿಯರೆಲ್ಲರೂ ಹಟ್ಟಿನಾಯಕರ ಅನುಮತಿಯನ್ನು ಪಡೆಯುವ ಮೂಲಕ ತಾವು ವಾಸಿಸುತ್ತಿರುವ ತಾಂಡಗಳಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸುವ ಮೊದಲೇ ಅನುಮತಿಯನ್ನು ಪಡೆಯುತ್ತಾರೆ. ಹಟ್ಟಿನಾಯಕರು ಅಪ್ಪಣೆ ನೀಡಿದ ತರುವಾಯ ದೀಪಾವಳಿ ಹಬ್ಬದ ಸಡಗರ ಸಂಭ್ರಮವನ್ನು ಮೈಗೂಡಿಸಿಕೊಳ್ಳುವಂತಹ ಬಂಜಾರು ಜನಾಂಗದವರು ಅವರದ್ದೇ ಆದ ರೀತಿಯಲ್ಲಿ ಪೂಜೆ ಪುನಸ್ಕಾರಾದಿಗಳನ್ನು ಕೈಗೊಳ್ಳುವ ಮೂಲಕ ಉಪವಾಸ ನಿರತ ಅವಿವಾಹಿತ ಯುವತಿಯರು ಕಾಡು ಮೇಡುಗಳಲ್ಲಿ ಬೆಳೆದಂತಹ ಹೂವುಗಳನ್ನು ಬುಟ್ಟಿಗಳಲ್ಲಿ ಹೊತ್ತು ತಂದು ಪ್ರತಿಯೊಬ್ಬರ ಮನೆಗಳ ಮುಂದೆ ಬೆನ್ನಪ್ಪನನ್ನು ಮಾಡಿಟ್ಟು ಹೂವುಗಳನ್ನು ಅರ್ಪಣೆ ಮಾಡುವ ಜೊತೆಗೆ ದೇವಸ್ಥಾನಗಳಿಗೂ ಹೂವುಗಳನ್ನು ಅರ್ಪಿಸಿ ತಮ್ಮದೇ ಆದ ಭಕ್ತಿಯನ್ನು ನೃತ್ಯದ ಮೂಲಕ ಸಮರ್ಪಿಸಿ ಭಗವಂತನ ಕೃಪೆಗೆ ಪಾತ್ರರಾಗುವರು. ಹಾಗೆಯೇ ಮತ್ತೊಂದು ನಿದರ್ಶನ ನಮಗೆ ದೀಪಾವಳಿ ಹಬ್ಬದಲ್ಲಿ ಕಾಣಬರುವಂತಹ ಸಂಗತಿಯಾಗಿದೆ. ಜನರಿಂದ ಜನರ ಬಾಯಿಗೆ ಕೇಳಿ ಬಂದಂತಹ ಪದಗಳನ್ನು ಜನಪದ ಸಾಹಿತ್ಯ ಎಂದು ಕರೆಯಲ್ಪಡುತ್ತದೆ. ಅಂತಹ ಜನಪದ ಸಾಹಿತ್ಯದಲ್ಲಿ ಒಂದಾಗಿರುವಂತಹ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪುಟಾಣಿ ಮಕ್ಕಳು ಹೊಸ ಬಟ್ಟೆಗಳನ್ನು ತೊಟ್ಟು ಕೈಯಲ್ಲಿ ದೀಪಗಳನ್ನು ಹಿಡಿದುಕೊಂಡು ಅಂಟ್ರಿಕೆ ಪಿಂಟ್ರಿಕೆ ಎಂಟು ಕಾಲಿನ ದೀಪ ಎಂಬ ಗೀತೆಯನ್ನು ಸುಶ್ರಾವ್ಯವಾಗಿ ಹಾಡುವ ಮೂಲಕ ಪ್ರತಿಯೊಬ್ಬರ ಮನೆಗಳಿಗೆ ಪಟಾಕಿಗಳ ಸದ್ದಿನ ನಡುವೆಯೂ ಕೂಡ ಸಾಗಿ ಅವರು ಕೊಡುವಂತಹ ಉಡುಗೊರೆಯನ್ನು ಸ್ವೀಕರಿಸಿ ಸಂಭ್ರಮದಿಂದ ದೀಪಾವಳಿ ಹಬ್ಬವನ್ನು ಆಚರಿಸುವಂಥದ್ದು ನಾವೆಲ್ಲರೂ ಪ್ರೋತ್ಸಾಹ ನೀಡುವಂತಹ ಸಂಗತಿಯಾಗಿದೆ. ಅಂತಹ ಸಂದೇಶವನ್ನು ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಇಂದು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಈ ಸಂದೇಶ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.